ನಾನು ಇದ್ದೀವಿ. ಮಹಾಲಕ್ಷ್ಮಿ ಜಾತ್ರೆ ನೈನ್ಟೀನ್ ಸೆವೆಂಟೀನ್ದಾಗ ಆಯಿತು. ಆಮೇಲೆ ನೈನ್ಟೀನ್ ಫಿಫ್ಟಿ ನೈನ್ಟೀನ್ ಫಿಫ್ಟಿಗೆ ಇದು ನಾವು ರಥ ಕಟ್ಟಿದ್ರು ಆ ಕಮಿಟಿ. ಅದ ರಥ ನಾವು ಈಗ ನಾವು ಯೂಸ್ ಮಾಡತ್ತೀವಿ. ಆದರೆ ಆ ರಥದನ ಎಲ್ಲ ಟೆಕ್ನಾಲಜಿ, ಅವಾಗಿಂದ ಟೆಕ್ನಾಲಜಿ ಈಗ ನಾವು ಎಲ್ಲ ಯೂಸ್ ಮಾಡಿ ಅದ್ರ ರಥ ನಾವು ಚಾಲೂ ಮಾಡಿದೆವು. ಫಿಫ್ಟಿ ಆದಮೇಲೆ ಏಯ್ಟಿ ಸಿಕ್ಸ್ನ್ಯಾಗ ಆಯಿತು. ಏಯ್ಟಿ ಸಿಕ್ಸ್ನಿಂದ ಟೂ ತೌಸಂಡ್ ಸಿಕ್ಸ್ ಆಯಿತು. ಟೂ ತೌಸಂಡ್ ಸಿಕ್ಸ್ನಿಂದ ಟೂ ತೌಸಂಡ್ ಟ್ವೆಂಟಿ ಫೋರ್. ಈಗ ಸಾಧಾರಣ ನಾಲ್ಕು ಈ ಶತಕನಲ್ಲಿ ಸಾಧಾರಣ ಒಂದು ಶಂಬರ್ ವರ್ಷದಲ್ಲಿ ಇದೆಲ್ಲ ಐದು ಜಾತ್ರೆ ಆಗಿತ್ತು. ಈಗ ನಮ್ದು ಟ್ವೆಂಟಿ ಟೂ ಮಠ, ಮೇ ಟ್ವೆಂಟಿ ಟೂ ಮಠ ಈ ಜಾತ್ರೆ ಐತಿ. ಇದು ನಾಲ್ಕು ದಿವಸ ನಮ್ದು ರಥದ ಪ್ರವಾಸ. ಶುಕ್ರವಾರ ದಿವಸ ದೇವಿ ಇಲ್ಲಿ ಗದ್ದಿ ಮೇಲೆ ಕುಂತರು. ಇಲ್ಲಿ ಉಡಿ ತುಂಬೋದು ಬುಧವಾರ ಮಠ ಇದೆ. ಮತ್ತು ಬುಧವಾರದಿಂದ ಸಾಯಂಕಾಲ ದೇವಿ ಹೊನ್ನಾಟ ಮಾಡಿ ಸೀಮೆಗೆ ಹೋಗ್ತಾಳು. ಅಲ್ಲಿಂದ ನಮ್ಮ ಜಾತ್ರೆ ಸಮಾಪ್ತ ಇದೆ. ತುಂಬ್ತಾರು. ಗೋವಾ, ಕರ್ನಾಟಕ, ಮಹಾರಾಷ್ಟ್ರ ಈ ಕಡೆಯಿಂದ ಎಲ್ಲ ಮೂರು ರಾಜ್ಯದಿಂದ ಈ ಕಡೆ ಭಕ್ತಗಳು ಇಲ್ಲಿ ಜಮಾ ಆಗ್ತಾರು. ಯಾಕಂದ್ರೆ ಅಷ್ಟು ರಿಲೇಷನ್ ಅದಾವು ಮತ್ತು ಅಷ್ಟು ನಮ್ಮ ಊರು ಪಾಪ್ಯುಲೇಷನ್ ಇದ್ದ ಅಂತೇಳಿ ನಾವು ಭಾಳ ಮಂದಿ ಇಲ್ಲಿ ಮಂದಿ ಎರಡು ದಿವ್ಸ ರೀ ಭಾಳ ಪಬ್ಲಿಕ್ ಇದ್ರು ಮತ್ತು ನಿನ್ನೆ ಭಾಳ ಚಲೋ ನಿಯೋಜನೆ ಆಗಿತ್ತು. ಈಗ ಎಲ್ಲರೂ ಶಾಂತ ರೀತಿಯಿಂದ ಇನ್ನೂ ಮಟ್ಟ ಜಾತ್ರೆ ನಮ್ಗೆ ನಡೆದಿದೆ. ಅದು ನಾವು ನಮ್ಮ ಜನರಿಗೆ, ನಾವು ಎಷ್ಟು ಮಂದಿ ಇಲ್ಲಿ ಭಾವಿಕ ಬರ್ತಾರೆ, ನಾವು ಕಮಿಟಿ ವತಿಯಿಂದ ಅವ್ರಿಗೆ ಧನ್ಯವಾದ ಕೊಡ್ತೀವಿ. ಯಾಕಂದ್ರೆ ಉದಾಹರಣೆ ಸರ, ಈಗ ನಾವು ಲಕ್ಷ್ಮೀ ದೇವಿ ಈಗ ಸಾದಾ ಉದಾಹರಣೆ, ನಾವು ಈ ಸಲ ನಾವು ರಥದಾಗ ನಾವು ಜಾಕ ಮಾಡಿದ್ದೀವಿ.
ಲಕ್ಷ್ಮೀ ದೇವ ಪವಾಡ ಯಾವ
ನಾವು ಹೆಂಗ ನಾವು ಯಾವಾಗೂ ಮೂರು ಜಾತ್ರೆ ಅದು ಈ ರಥದ ಮೇಲೆ ಯಾವಾಗೂ ಜಾಕ್ ಇಲ್ಲ, ಹಿಂಗಿಲ್ಲ, ಯಾವುದು ಹಂಗೆ ತಾವು ತೊಗೊಂಬಂದ್ವಿ. ಈ ಸಲ ನಾವು ಜಾಕ್ ಮಾಡಿದ್ದೇವೆ, ಹಂಗೆ ಒಂದು ಇರಲಿ ಒಂದು ಟ್ರಯಲ್ ಅಂತ ಹೇಳಿ.
ಹಾ
ಖರೆ ಅದ ನಮ್ಗೆ ಯಾ ಜಾತ್ರೆ ನಮ್ಮ ರಥದ ಪ್ರವಾಸ ಸಕ್ಸಸ್ ಆಗಿ ಸಕ್ಸಸ್ಫುಲ್ ಅಂದ್ರೆ ಅದು ಜಾಕ್.
ಹಾ
ಈಗ ತಲ್ಯಾಗ ಹಾಕೋದೇನೈತ್ರ, ನಮ್ಮ ತಲ್ಯಾಗ ಬರೋದು ಇದು ಜ ಅಂದ್ರೆ ಈ ದೇವಿ ಮಹಾಲಕ್ಷ್ಮಿದನ. ಯಾಕಂದ್ರೆ ಇದು ಕಾಂಕ್ರೀಟ್ ರಸ್ತಾ ಇರೋ ಕಾರಣ ನಮಗೇನು ಗಾಲಿಗಳು ಅದಾವ, ಸ್ಲೀಪ್ ಆಗೋ ಆಗೋದಿಲ್ಲ ಅಂಥೇಳಿ ಯಾವ್ದು ರಥ ಟರ್ನ್ ಆಗೋದಿಲ್ಲ ಅಂತೇಳಿ ರಥ ಜಾಮ್ ಇರ್ತಾವೆ. ಈಗ ಜಾಕ್ ಅಂತೇಳಿ ಜಾಕದಿಂದ ನಾವು ರಥ ಟರ್ನ್ ಮಾಡಿದೆವು. ಇದು ಇಂಥ ಉದಾಹರಣೆ ಒಂದೇ ಉದಾಹರಣೆ ನಮ್ಮ ಕಮಿಟಿಗೆ ಇದೆ. ಭಾಳ ಉದಾಹರಣೆ ನೋಡ್ರಿ. ಈಗ ನಿನ್ನೆ ಎರಡು ದಿವಸ ಜಾತ್ರೆ ಇತ್ತು, ಎರಡು ಮೂರು ದಿವಸ ಎಲ್ಲ ಕಡೆ ಸುತ್ತಮುತ್ತ ಮಳೆ ಆಗಿದೆ, ಖರೆ ನಮ್ಮ ಸಾಮ್ರಾಟ್ ಮಳೆ ಆಗಿಲ್ಲ. ಅದು ಮೇನ್ ಇಂಪಾರ್ಟೆಂಟ್ ಮೂರು ದಿವಸ ಇತ್ತು ಅವಾಗ. ಈಗ ಮಳೆ ಬಂದ್ರೆ
ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಿ? ಕರ್ನಾಟಕ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಸಂದರ್ಭದಲ್ಲಿ?
ಈ ಸಂದರ್ಭದಲ್ಲಿ ಎಲ್ಲಾರು ಇಲ್ಲಿ ಬಂದ ನಮ್ಮ ದೇವಿದ ದರ್ಶನ ತಗೊಂಡ, ಅವ್ರ ಆಶೀರ್ವಾದ ತಗೊಂಡ, ಅವ್ರ ಏನ್ ಬೇಡಿಕೆ ಇದೆ ಅವ್ರ ಬೇಡಿಕೆ ಅವ್ರ ಪೂರ್ಣ ಆಗಲಿ ಅಂತ ಹೇಳಿ ನಾವು ಕಮಿಟಿ ವತಿಯಿಂದ ಅವರು ನಾವು ಬೇಡ.
Okay sir, thank you.
ದೇವತೆ ಲಕ್ಷ್ಮೀ ಮಹಾ ಮಹಾಲಕ್ಷ್ಮಿ ಜಾತ್ರೆಯ ಸಲುವಾಗಿ ಕನಬ ಸಾಂಬ್ರಾ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಜ ಸಮಸ್ತ ಸಂಬರ್ಗಿಯ ಜನರ ಪರವಾಗಿ ಈಗ ನಾಲ್ಕು ದಿವಸದ ಹಿಂದೆ ಕಣಬರ್ಗಿಗೆ ಆಮಂತ್ರಣ ಕೊಟ್ಟು ಕರೆಸಿದ್ರು ಗೌಡ್ರ ಮನೆಗೆ. ಆಗ ನಾವು ಬರ್ತೇವೆ ಅಂತ ಹೇಳಿದ್ದೀವಿ. ಅದೇ ಪ್ರಕಾರ ನಾವು ಇವತ್ತು ಬರ್ತೇವೆ ಅಂತೇಳಿ ಮುಂಜಾನೆ ಅವ್ರಿಗೆ ತಿಳಿಸಿ ನಾವು ಬಂದೆವು. ಬಂದಿದ್ದಕ್ಕೆ ನಮಗೆ ಅದರ ಸತ್ಕಾರ ಭಾಳ ಉತ್ತಮ ರೀತಿಯಿಂದ ಮಾಡಿದಾರು. ನಾವು ಹೆಂಗೆ ಧನ್ಯವಾದ ಸಲ್ಲಿಸಬೇಕು ನನಗೆ ತಿಳಿವಲ್ದಾಗೈತಿ.
ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಆಗೈತಿ. ಜಾತ್ರೆ ಏನಿದಿಲ್ಲ, ಪ್ರತಿಯೊಂದು ಊರುಗಳು ಮಹಾಲಕ್ಷ್ಮಿ ಜಾತ್ರೆ ಅಂತಂದ್ರೆ ಆಜು ಬಾಜು ಸಹ ಊರು ಮಂದಿಗೆ ಭಾಳ ಹೌಸಿ ಇರ್ತೈತಿ, ಭಾಳ ಖುಷಿ ಇರ್ತೈತಿ, ಭಾಳ ಸ ಸ ಇದರಿಂದ ತುಂಬಾಕ್ ಹೋಗ್ತಾರೋ ಬರ್ತಾರೋ, ತುಂಬಿ ತುಂಬಿ ಇದು ಮಾಡಿ ಬರ್ತಾರೆ. ಯಾಕಂದ್ರೆ ದೇವಿ ಇದು ಭಾಳ ಬೇಡ್ಕೊಂಡು ಇದನ್ನ ಮಾಡಿರ್ತಾರೋ ಅವ್ರಿಗೆ ದೇವಿ ಆಶೀರ್ವಾದ ಯಾವಾಗೂ ಮಾಡ್ತಾಳೆ, ಮಾಡಿದಾಳು, ಮಾಡಿದ್ದು ಅದಾವ ಹಿಂಗದಾವ.
ಲಕ್ಷ್ಮಿ
ಅದಕ್ಕೆ ಮಹಾಲಕ್ಷ್ಮಿಯ ಆಶೀರ್ವಾದ ನಮಗೆ ಎಲ್ಲರಿಗೂ ಇರಲಿ, ಸಂಬರಿಗೆ ಮಂದಿಗೂ ಇರಲಿ. ಅವ್ರಿಗೆ ಧನ್ಯವಾದ ಹೇಳಿ ನಾವೊಂದು ಕಣಬರ್ಗಿ ವತಿಯಿಂದ ಉಪಾಧ್ಯಕ್ಷ, ಅಧ್ಯಕ್ಷ ಮತ್ತು ಕಣಬರ್ಗಿ ಸಮಸ್ತ ಜನರಿಂದ ನಾವೊಂದು ನಿಮಗೆ ಕೃತಜ್ಞತೆ ಸಲ್ಲಿಸಿ ಧನ್ಯವಾದ ಸಲ್ಲಿಸ್ತೀವಿ.
ಸಂಪ್ರದಾಯ ಹೆಂಗ ಅನಿಸ್ತದೆ ನಿಮ್ಗೆ?
ಬಹಳ ಆನಂದ ಆಗದ್ರಿ.
ಎಷ್ಟು ವರ್ಷ, ಎಷ್ಟು, ಯಾವ ಊರಿಂದ ಬರ್ತೀರಿ?
ನಾವೆಲ್ಲ ಸಾಮ್ರಾ ಗ್ರಾಮದವ್ರು, ಮಾದೇವ್ ನಗರ.
ಇಲ್ಲಿ ನಿಮ್ದು ಫ್ಯಾಮಿಲಿಯಿಂದ ಎಲ್ಲರೂ ಬರ್ತಾರ ಅಥವಾ ಹೆಂಗೇನೆ?
ಫ್ಯಾಮಿಲಿದವ್ರೆಲ್ಲ ದಿನಾ ಬರತ್ತೇವ್ರಿ. ಯಾರ್ಯಾರು ಗೆಸ್ಟ್ ಬಂದಿರ್ತಾರ ಅವ್ರನ್ನೆಲ್ಲ ಕರ್ಕೊಂಡ್ ಬಂದಿರ್ತೇವಿ.
ಹಾ ಹಾ
ಈಗ ನಮ್ದೇ ಒಂದು ಗ್ರೂಪ್ ಮಾಡ್ಕೊಂಡೇವ್ರಿ ಮಾದೇವ್ ನಗರದಿಂದ.
ಈಗ ದೇವಿ ಬದ್ದಲ್ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ದೇವಿ ಬದ್ದಲ್ ಅಂದ್ರ ಸತ್ಯ ಐತ್ರಿ. ದೇವಿ ಬದ್ದಲ್ ಹೇಳ್ಬೇಕಂದ್ರ ಲಕ್ಷ್ಮೀ ಮಾತೆ ಎಲ್ಲಾರ್ಗು ಒಳ್ಳೇದ್ ಮಾಡಿದಾಳು.
ಹಾ ಹಾ
ಎಲ್ಲರಿಗೂ ಇದೇ ರೀತಿ ಶಕ್ತಿ ಕೊಡ್ತಿದ್ದ ಜಾತ್ರೆ ಮಾಡ್ಲಿಕ್ಕೆ ಅಂತೇಳಿ, ಉತ್ಸವ ಮಾಡ್ಲಿಕ್ಕೆ ಅಂತ ಹೇಳಿ.
ನಿಮ್ಗೆ ಹೆಂಗ ಅನಿಸ್ತದೆ ಈ ವರ್ಷಕ್ಕೂ ಜಾತ್ರೆ ಬದ್ದಲ್ ಹೇಳ್ಬೇಕಂದ್ರೆ?
ತುಂಬಾ ಖುಷಿ ಅದ.
ಓಕೆ ಸರ್, ತಮ್ಮ ಹೆಸರು?
ಶೋಭಾ ನಾಗರ್ ಮನವಿ.
Okay, thank you. ಈ ಜಾತ್ರೆ ಅಂದ್ರೆ ನಿಮ್ಗೆ ಯಾವ ರೀತಿ ಅನಿಸುತ್ತೆ? ನಿಮ್ಮ ಟೈಮ್ಗೆ ಯಾವ ರೀತಿ ಜಾತ್ರೆ ಇತ್ತು, ಈ ವರ್ಷದ ಜಾತ್ರೆ ಹೆಂಗ ಅನಿಸುತ್ತೆ? ಸಡಗರ ಹೇಗೆ ಏನು?
ನನ್ ಮದ್ವೆ ಆದ್ಮೇಲೆ ಇದು ಎರಡನೇ ಜಾತ್ರೆ ರೀ. ಅವಾಗ ರೀಸೆಂಟ್ ಆಗಿ ನಮ್ ಮದ್ವೆ ಆಗಿತ್ತು. ತುಂಬಾ ಒಂದ್ ಜಾತ್ರೆ ಅಂದ್ರೆ ಹಬ್ಬದ ತರ ರೀ. ಯಾಕಂದ್ರೆ ಎಲ್ಲಾರು ಬಂಧು ಬಳಗ ಅಂತ ಕರೆದು.
ಅಂದ್ರೆ ಇವಾಗ ಮೊದಲೆಲ್ಲ ಜಾತ್ರೆ ಒಂದು ಹಳ್ಳಿ ತರ ಜಾತ್ರೆ ಅಂತಿದ್ರು, ಇವಾಗ ಅಂದ್ರೆ ಚೇಂಜಸ್?
ಹಾ, ಇವಾಗ ಅದು ಇದೆ, ಹಳ್ಳಿದು ಇದೆ. ಇವಾಗ ಜನರೇಷನ್ ಮುಂದುವರ್ದ ಎಲ್ಲಾನು ಎಲ್ಲಾ ತರಾನು ಇದೆ.
ಹಾ
ಎಲ್ಲಾ ತರದ ಮಂದಿ ಈಗಿನ ಜನರೇಷನ್ ಹಿಂದಿನ ಜನ ಅಂತಾರಲ್ಲ ಇವಾಗ ಇದು ಅಂತ, ಯಾವ ರೀತಿ ರಿವಾಜ್ ಏನು ಬಿಟ್ಟಿಲ್ಲ.
ಹಾ ಇದು ಅದೇ ರೀತಿ ಈಗ.
ಒಂದೇ ತರ ಅದೇ ರೀತಿ ಮಾಡ್ತಾ ಇದ್ದಾರೆ.
ಓಕೆ ಹೆಸರು?
ಅದೇ ಮಹಾದೇವಿ ಕರ್ಬಂಡವರು.
Okay, thank you. ಈಗ ಈ ಜಾತ್ರೆ ಹೋಳಿಗೆದಿರುತ್ತಾ ಅಥವಾ ಹೇಗೆ? ತಿಂಡಿ ತಿನಿಸುಗಳ ಬದ್ದೆಲ್ಲ ಯಾವ ರೀತಿ ಇರುತ್ತೆ, ಹೇಗೆ?
ಹೋಳ್ಗಿದನು ಇರ್ತೈತ್ರಿ ಮತ್ತ ಇದು ಇರ್ತೈತ್ರಿ, ವೆಜ್ ನಾನ್ ವೆಜ್ ಎರಡು ಇರ್ತೈತ್ರಿ.
ಹಾ ಹಾ ಅವಾಗ ನಿಮ್ಮ ಟೈಮಿಗೆ ಯಾವ ರೀತಿ ಜಾತ್ರೆ ಇತ್ತು ಮೇಡಮ್, ಇವಾಗ ಹೆಂಗ್ ಜಾತ್ರೆ?
ನಂದಿನ ನಂದಿನ ಜಾತ್ರೆ ರೀ, ಮುಂದೆ ಜಾತ್ರೆ ರೀ.
ಹಾ ಇಲ್ಲಿ ಎಷ್ಟು
ಇದ ಅಲ್ಲಿ ಅವಾಗಿಂದ ಇಲ್ಲಿ ಬಾಳ ಫರಕ್ ಐತ್ರಿ. ಸ್ವಲ್ಪ ಈಗ ಬಾಳ ಲೇಟೆಸ್ಟ್ ಅಂದ್ರೆ ಕಮಿಟಿದವ್ರು ಎಲ್ಲಾ ಬಾಳ ಶಿಸ್ತಿಲ್ಲ ಅಂದ್ರೆ ಬಾಳ ಇದ ಮಾಡಿದಾರೆ.
ಜನಸಂಖ್ಯೆ ಎಷ್ಟು ಕೊಡುತ್ತೆ ಮೇಡಮ್ ಇಲ್ಲಿ ಅಂದ್ರೆ?
ಇಲ್ಲಿ ಇವತ್ರ ಬಾಳ ಐತ್ರಿ ಜನಸಂಖ್ಯೆ, ರಶ್ನು ಬಾಳ ಐತ್ರಿ.
ಹಾ ಎಷ್ಟು ಎಷ್ಟು ದಿವಸದ ಜಾತ್ರೆ ಇರುತ್ತೆ ಇದು?
ಈಗ ಒಂಬತ್ತು ದಿವಸದ ಜಾತ್ರೆ ಐತ್ರಿ.
ಎಷ್ಟು ಜನ ಬರ್ತಾರೆ ಇಲ್ಲಿ ಅಂದಾಜು?
ಜಾತ್ರೆ ಲಾಖೋ ಹಿಸಾಬ್ರೆ ಐತ್ರಿ ಇದು ಜಾತ್ರೆ ಬರೋದಂದ್ರೆ.
ಹಾ
ನೀವು ಟ್ರಾಫಿಕ್ ನೋಡ್ರಿ ಅಲ್ರಿ, ಎಷ್ಟು ಟ್ರಾಫಿಕ್ ಐತ ಅದ್ರಲ್ಲಿ ಹಿಸಾಬ್ ಇಡ್ರಿ ಎಷ್ಟ್ ಐತಿ.
ಹೌದು. ಬಂದ ಭಕ್ತಾದಿಗಳಿಗೆ ಯಾವ ರೀತಿ ಅವ್ರಿಗೆ ಯಾವ ರೀತಿ ಮನೆಯಲ್ಲಿ ಭಕ್ತಾದಿಗಳು ಬಂದಿರ್ತಾರೆ, ಯಾವ ವ್ಯವಸ್ಥೆ?
ಎಲ್ಲಾ ಎಲ್ಲಾ ಶಿಸ್ತಿ ಮಾಡಿದಾರೆ, ಎಲ್ಲಾ ವ್ಯವಸ್ಥೆ ಮಾಡಿದಾರ್ರಿ.
ಓಕೆ
ಈಗ ಒಂದ್ ಎರಡ್ ಮೂರ್ ದಿವ್ಸ ಅಂದ್ರೆ ಫುಲ್ ರಶ್ ಐತ್ರಿ.
ಓಕೆ, thank you. ತಮ್ಮ ಹೆಸರು?
ರೇಣುಕಾ ಸಾಲಿ, Kallappa Sali.
Okay okay madam, thank you. ಜಾತ್ರೆ
ಇದು ನಮ್ದು ಮಹಾಲಕ್ಷ್ಮಿ ಜಾತ್ರೆ ಹದಿನೆಂಟು ವರ್ಷ, ಇದು ಹದಿನೆಂಟು ವರ್ಷ ಆಯ್ತು. ಇದು ಆಗತೈತಿ.
ಇಲ್ಲಿ ಎಷ್ಟು ಭಕ್ತಾದಿಗಳು ಕೊಡ್ತಾರೆ ಸರ್ ಅಂದಾಜು?
ಎಷ್ಟು ಭಕ್ತಾದಿಗಳು ಕೊಡ್ತಾರೆ? ಒಂದು ಲಕ್ಷ ದೀಡ್ ಲಕ್ಷ ಮ್ಯಾಕ ಭಕ್ತಾದಿಗಳು ಕೊಡ್ತಾವ್ರಿ. ಹಾ, ಪ್ರತಿ ಹಾ ಪ್ರತಿದಿನ ಒಂದು ಲಕ್ಷ.
ಪ್ರತಿ ದಿನ ಒಂದು ಲಕ್ಷ ಒಂದು ಎಷ್ಟು ಎಷ್ಟು ದಿನಗಳ ಜಾತ್ರೆ?
ಮ ಚೌದಾ ಚೌದಾ ಮೇದಿಂದ ಚೌಬೀಸ್ ಮೇ, ಇಪ್ಪತ್ತೆರಡು ಮೇ, ಒಂಬತ್ತು ದಿವಸ ಜಾತ್ರೆ ನಡೀತದೆ.
ಒಂಬತ್ತು ದಿವಸ ಜಾತ್ರೆ.
ಹಾ,
ಪ್ರತಿದಿನ ಜಾತ್ರೆಯಲ್ಲಿ ಏನೇನು ವಿಶೇಷತೆ ಇದೆ?
ರಥೋತ್ಸವ ಇರ್ತೈತ್ರಿ ನಮ್ದು. ರಥೋತ್ಸವ ಅಂದ್ರೆ ಮೇನ್ ರಥೋತ್ಸವ ನಮ್ದು ಇಂಪಾರ್ಟೆಂಟ್ ಅಂದ್ರೆ ನಾಲ್ಕು ದಿವಸ ಲಕ್ಷ್ಮೀ ನಾಲ್ಕು ದಿವಸ ನಾವು ರಥ ತಿಕ್ತೇವು. ಅದು ಮಂದಿನೂ ಹೊರಗಿಂದ ಮಂದಿನೂ ನೋಡಕ್ ಬರ್ತಾರು ಬರ್ತಾರು. ಮತ್ತು ಇಷ್ಟು ಬೆಳಗಾವ್ ತಾಲೂಕದಲ್ಲೇ ಹಂಗೆ ಫೇಮಸ್ ರಥ ಐತ್ರಿ ನಮ್ದು. ಪ್ರತಿ ದಿವಸ ರಥೋತ್ಸವ ನಮ್ದು ಜೋರ ಆಗ್ತದ್ರಿ.
ಕಾರ್ಯಕ್ರಮದಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ ಪ್ರತಿದಿನ?
ಅರವತ್ತು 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 ಸಾವಿರ ಮಂದಿ ಬರ್ತಾರೆ, ಮಾಡ್ತಾರೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರ ಮಾರುತಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ. ಟೀಮ್ ಇದೆಯಾ, ಭಾಳ ಕೆಲಸ ಚಂದ ಮಾಡ್ತಾರೆ. ರಾತ್ರಿ ಹ- ಹನ್ನೊಂದು ಒಂದು ಗಂಟೆ ಮಟ್ಟ ಇವ್ರು ಕೆಲಸ ಮಾಡ್ತಾರೆ. ಭಾಳ ಚಂದ ಬಾಕ್ಸರ್ಗಳು ಪಾರ್ಕಿಂಗ್ ಹಾಕೋದು, ಇದು ಮಾಡೋದು, ಪಾರ್ಕಿಂಗ್ ಸಹಿ ಮಾಡೋದು, ಇದೆಲ್ಲರೂ ಭಾಳ ಚಂದ ಮಾಡಿದರು. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಅವ್ರಿಗೂ ಕಾಲು ಮುಗಿತ ನಾವು ಇದು ಇದು ಮಾಡ ಮಾಡಬೇಕು. ಮತ್ತು ಕಾ ಅಂದ್ರೆ ನಿಜ ಮಠ ನಮ್ದು ಸ ಇಲ್ಲಿಂದ ಐದು ಕಿಲೋಮೀಟರ್ ಇದೆ, ಫುಲ್ ಟ್ರಾಫಿಕ್ ಜಾಮ್. ಈ ಕಡೆ ಐದು ಕಿಲೋಮೀಟರ್ ಸಾಮ್ರಾ ಬಿಟ್ಟು ಈ ಕಡೆ ಐದು ಕಿಲೋಮೀಟರ್. ಪೊಲೀಸ್ ಮಂದಿನೂ ಭಾಳ ಹೆಲ್ಪ್ ಮಾಡಿದರು ನಮಗೆ. ಮತ್ತು.
ಸಾಂಬ್ರಾ ಮಹಾಲಕ್ಷ್ಮಿ ಯಾತ್ರೋತ್ಸವ ಅತಿ ಉತ್ಸಾಹದಿಂದ ಈ ನಮ್ಮ ಸಾಂಬ್ರಾ ಊರಿನಲ್ಲಿ ನಡ್ತಿದೆ. ಮತ್ತು ಈ ಯಾತ್ರೆಯಲ್ಲಿ ಕಡಿಮೆ ಕಡಿಮೆ ಅಂದರೆ ಒಂದು ಲಕ್ಷ ದಿನ ಭಕ್ತರು ಬಂದು ಮಹಾಲಕ್ಷ್ಮಿ ಮಾತೆಯ ದರ್ಶನ ತಗೊಳ್ತಾರೆ. ಮತ್ತು ಒಂಬತ್ತು ದಿವಸ ನಡೆಯುವ ಜಾತ್ರೆಯಲ್ಲಿ ನಾಲ್ಕು ದಿವಸ ಮಹಾಲಕ್ಷ್ಮಿ ಮಾತಾ ತೇರಿನಾಗ ಇದ್ದು ಭಾವಿಕರು ತೇರ ಜಗ್ಗ ಮಾತಾನು ತರ್ತಾರೆ. ಆಮೇಲೆ ಮಾತಾ ಹೊನ್ನಾಟ ಆಡಿ ಗದ್ಗಿ ಮಾಗ ಕುಂತ ಮೇಳಕ ಮಾತಾ ಫಲಾರ್ಪಣ ಹಾಗೆ ಯಾತ್ರಾ ಯಾತ್ರೋತ್ಸವ ಜೋರು ನಡ್ತದೆ. ಮತ್ತು ಅದರ ನಂತರ ಭರ್ಪೂರ ಇಡೀ ಪರಿಸರ, ಇಡೀ ತಾಲೂಕಿನಲ್ಲಿ ಬೆಂಗಳೂರು, ಮುಂಬೈ, ಗೋರೆಗಾಂವ್.